ಹಾಯ್ ಹಲೋ ಸ್ನೇಹಿತರೆ, ನಾನು ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು Savitha Samaja in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ವಿಷಯ ಅನ್ನೋಕ್ಕೆ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಟೈಗರ್.
ಇವತ್ತು ನಾವು ಬಂದಿರೋದು ಕೆಫೆ ಋಷಿಕೇಶ. ಇಲ್ಲಿ ಏನೇನು ಸ್ಪೆಷಲ್ ಇದೆ, ಏನೇನಿದೆ ಅಂತ ನೋಡಿ ನಾವು ತಿಳ್ಕೊಳ್ಳೋಣ, ನೀವು ತಿಳ್ಕೊಳ್ಳಿ. ಬಂದು ನೀವು ಟೇಸ್ಟ್ ಮಾಡಿ, ಚೆನ್ನಾಗಿದ್ರೆ ಬನ್ನಿ ಓಡೆ ಹೋಗೋಣ. ಈಗ ನಾವು ಮೊದಲು ಬಂದು ಇಡ್ಲಿ, ನುಗ್ಗೆಕಾಯಿ ಸಾಂಬಾರು, ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ. ಈ ಕೆಫೆಲಿ ಸ್ಪೆಷಲ್ ಏನಪ್ಪ ಅಂದರೆ ಯೂಸ್ ಆನ್ ಥ್ರೋ ಪ್ಲೇಟು. ಯಾವ ಕೆಫೆಲೂ ಕೂಡ ನಾನು ನೋಡಿಲ್ಲ ಸೀರಿಯಸ್ಲಿ. ಯೂಸ್ ಆನ್ ಥ್ರೋ plate ಕೊಟ್ಟಿದ್ದಾರೆ. ಇಡ್ಲಿ ಜೊತೆ ಸಾಂಬಾರು ಡಿಪ್ ಮಾಡಿಕೊಡ್ತಾರೆ. ಆಮೇಲೆ ಎರಡು ಥರ ಚಟ್ನಿ, ಯಾವುದೇ ಚಟ್ನಿ ಅಂತ ಗೊತ್ತಿಲ್ಲ, ಟೇಸ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಒಂದು ಬೈಟ್ ತೊಗೊಳೋಣ. ಮೊದಲು ಸಾಂಬಾರು ಜೊತೆ ತಿನ್ಬಿಡೋಣ. ತುಂಬ ಚೆನ್ನಾಗಿದೆ ಗುರು. ನುಗ್ಗೆಕಾಯಿ ಸಾಂಬಾರು ಜೊತೆ ಟಾಪ್ ನಾಚ್ ಅಂತ ಹೇಳ್ಬೋದು, ಮಸ್ಟ್ ಟ್ರೈ. ಅದಾದಮೇಲೆ ಚಟ್ನಿ ಜೊತೆ ಹೇಗಿದೆ ಏನು ಅಂತ ನೋಡೋಣ. ಉಪ್ಪು ಹುಳಿ ಖಾರ ಚೆನ್ನಾಗಿದೆ. ಆಮೇಲೆ ಇಲ್ಲಿ ನಿಮ್ಗೆ ಯಾವುದೇ ಥರದ ಟೇಸ್ಟಿಂಗ್ ಪೌಡ್ರ್ ಆಗಲಿ, ಸೋಡಾ ಆಗಲಿ, ಕಂಪ್ಲೀಟ್ ಏನಂದ್ರೆ ಏನು ಯೂಸ್ ಮಾಡಲ್ಲ. ನಿಮ್ಗೆ ಆಮೇಲೆ ಇನ್ನೂ ತೋರಿಸ್ತೀನಿ. ಬರೀ ಇವ್ರು ಖಾರದ ಪುಡಿಗೆ ಏನೇನು ಮಸಾಲೆ ಯೂಸ್ ಮಾಡ್ತಾರಂತ ನನಗೆ ನೋಡಿ ನಿಜವಾಗ್ಲೂ ಶಾಕ್ ಆಯಿತು. ಈಗ ನೆಕ್ಸ್ಟು ಚಟ್ನಿ ಜೊತೆ, ಇನ್ನೊಂದು ಚಟ್ನಿ ಜೊತೆ ಬೈಟ್ ಮಾಡಿಕೊಂಡು ತಿನ್ನೋಣ. ಪರ್ಫೆಕ್ಟ್ ಆಗಿದೆ ಗುರು, ತುಂಬ ಚೆನ್ನಾಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಏನೇನಿದೆ ಅಂತ ಟ್ರೈ ಮಾಡಿ ನೋಡೋಣ ಬನ್ನಿ.
ಜಲ್ದಿ ಮಾಡು.
ಈಗ ನೆಕ್ಸ್ಟ್ ನಾವು ಬಂದು ತೊಗೊಂಡಿರೋದು ಪಲಾವು. ಪಲಾವ್ಗೆ ರಿಯಲಿ ಗುರು 10ರಿಂದ 15 ಐಟಮ್ ಹಾಕಿದ್ರು. ಇಲ್ಲ ಸದ್ಯಕ್ಕೆ ಒಂದು 10 ಐಟಮ್ ಇರ್ಬೋದೇನೋ ನೋಡಿ. ಇದು ಹೆಸರು ನಿಜ ಗೊತ್ತಿಲ್ಲ, ಇಷ್ಟು ಐಟಮ್ ಹಾಕ್ತಾರೆ ಸೀರಿಯಸ್ಲಿ. ಬನ್ನಿ ಇದು ಬಿಡಿ, ಪಲಾವ್ ಟ್ರೈ ಮಾಡೋಣ ಬನ್ನಿ. ಪಲಾವ್ ಟ್ರೈ ತುಂಬ ಚೆನ್ನಾಗಿದೆ, ಪಲಾವ್ ಟ್ರೈ ಮಾಡೋಣ. ತರಕಾರಿನ ಹೆಚ್ಚು ಹೆಚ್ಚಾಗಿ ಸಿಗ್ತಿದೆ ಕೈಗೆ. ಬನ್ನಿ. ತುಂಬ ಚೆನ್ನಾಗಿದೆ ಗುರು ಪಲಾವ್ ಮಾತ್ರ, ಟಾಪ್ ನಾಚ್ ಅಂತ ಹೇಳ್ಬೋದು ಸೀರಿಯಸ್ಲಿ. ಮೊಸರು ಬಜ್ಜಿ ಜೊತೆ ಟ್ರೈ ಮಾಡೋಣ.
ಮೊಸರು ಬಜ್ಜಿ ಜೊತೆ ಅಷ್ಟೊಂದೇನು ಚೆನ್ನಾಗಿಲ್ಲ. ನೀವು ಬರೀ ತಿಂದು ನಿಜ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿದೆ. ಇದಾದಮೇಲೆ ನೆಕ್ಸ್ಟು ಟ್ರೈ ಮಾಡೋಣ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಪುದೀನ ಮಸಾಲ ಮತ್ತು ಗೀ ಪುಡಿ ಮಸಾಲ ತೊಗೊಂಡಿದ್ದೀವಿ ದೋಸೆಲಿ. ಫಸ್ಟು ಪುದೀನ ಮಸಾಲ ಟ್ರೈ ಮಾಡೋಣ ಬನ್ನಿ. ಸೆಂಟ್ರಲ್ ತಗರೆ ಆಲೂಗೆಡ್ಡೆ ಫಸ್ಟು ಸಾಂಬಾರು ಜೊತೆ ತೊಗೊಳೋಣ. ತುಂಬ ಚೆನ್ನಾಗಿದೆ ಗುರು. ಇದಾದಮೇಲೆ ಚಟ್ನಿ ಎಲ್ಲರ ಜೊತೆ ಟ್ರೈ ಮಾಡಿ ಲಾಸ್ಟಿಗೆ ಹೇಳೋಣ.
ಏನ್ ಬ್ರೋ? ಬೇರೆ ಮಾಡ್ಕೊಂಡು ತಿಂತಾ ಇದ್ರಂತೂ ಸಣ್ಣಕ್ಕೆ ಆಗಲ್ಲ.
ಆರೋಗ್ಯಕ್ಕೂ ತುಂಬ ಒಳ್ಳೇದು ಅನಿಸಿದೆ ಪುದೀನ. ನೀವು ಇಲ್ಲಿ ಬಂದರೆ ಪುದೀನ ದೋಸೆ, ಪುದೀನ ಚಟ್ನಿ ದೋಸೆನ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಮಾತ್ರ. ಇದಾದಮೇಲೆ ನೆಕ್ಸ್ಟು ಗೀ ಪುಡಿ ದೋಸೆಗೆ ಹೋಗೋಣ ಬನ್ನಿ. ಈಗ ನಾವು ಬಂದು ನೆಕ್ಸ್ಟು ಗೀ ಪುಡಿ ದೋಸೆ ಟ್ರೈ ಮಾಡ್ತಾಯಿದ್ದೀವಿ. ಆಮೇಲೆ ಇಲ್ಲಿ ಆಯಿಲ್ ಎಲ್ಲ ಬಂದು ರುಚಿಗೋಲ್ಡ್ ಆ ಥರ ಎಲ್ಲ ಯೂಸ್ ಮಾಡೋ ಸನ್ಪ್ಯೂರ್ ಆಯಿಲ್ ಅಂತೆ. ಮತ್ತು ಅದ್ರ ಜೊತೆ ಬಂದು ನಂದಿನಿ ತುಪ್ಪ, ಪುನೀತ್ ರಾಜ್ಕುಮಾರ್ ಬ್ರ್ಯಾಂಡು.
ಯಾರಿಗೂ
ಆಮೇಲೆ ಇವರೆಲ್ಲೂ ಆಚೆಯಿಂದ ಎಲ್ಲಿ ತರಿಸಲ್ವಂತೆ, ಮೆಟ್ರೋ ಸ್ಟೇಷನ್ ಹತ್ರ ಇದೆಯಲ್ಲ ಆ ನಂದಿನಿ ಬ್ರ್ಯಾಂಡಿಂದ ತರಿಸಿ ಮಾಡೋದಂತೆ. ಅಲ್ಲೇ ಪ್ರತಿಯೊಂದು ಇವ್ರು ಏನೇ ಐಟಮ್ ಹಾಕರು ತುಪ್ಪ ಆಗಲಿ ಮತ್ತು ಆಲ್ಮೋಸ್ಟು ಐಸ್ ಕ್ರೀಮ್ಸ್ ಆಗಲಿ ಏನೇ ಆಗಲಿ ಇಲ್ಲಿ ತರಿಸೋದು ನಂದಿನಿಯಿಂದ ಅಂತೆ. ಬನ್ನಿ ಟೇಸ್ಟ್ ಮಾಡೋಣ.
ಖಾರ ಬಿಡಿ.
ನಂದಿನಿ ತುಪ್ಪದ ಸ್ಮೆಲ್ ಯಥೇಚ್ಛವಾಗಿದೆ, ತುಂಬ ಚೆನ್ನಾಗಿದೆ ಗುರು. ಈ ದೋಸೆನ ಸೆಂಟ್ರಲ್ಲಿ ಹಾಕೊಂಡು ಆಮೇಲೆ ಆ ಚಟ್ನಿ ಪುಡಿ ಹಾಕಿರ್ತಾರಲ್ಲ ಅದು ತುಂಬ ಚೆನ್ನಾಗಿದೆ.
ತಿನ್ನಲ್ವಾ? ಅರೆ ಹೊಟ್ಟೆ ತುಂಬಿರುತ್ತೆ ನೋಡಿ.
ಸಾಂಬಾರು
ಏ ಹೋಗ್ರಲ್ಲ ಎಲ್ಲ
ತುಂಬ ಚೆನ್ನಾಗಿದೆ.
ತಿನ್ಕೊಂಡು ದಪ್ಪ ಆಗ್ಬಿಡ್ತು.
ಲಾಸ್ಟ್ ಬೈಟು ಇನ್ನೊಂದು ಚಟ್ನಿ ಜೊತೆ ವಿತ್ ಆಲೂಗೆಡ್ಡೆ.
ಲಾಸ್ಟ್ ಬೈಟ್ ಅನ್ನ
ಟಾಪ್ ನಾಚಾಗಿದೆ. ಆಮೇಲೆ ಇಲ್ಲಿ ಯಾವುದೇ ಬೇರೆ ತುಪ್ಪ ಅಂತೂ ಟ್ರೈ ಮಾಡೋಲ್ಲ, ಪ್ಯೂರ್ ನಂದಿನಿ ತುಪ್ಪ. ಪ್ರಮೋಷನ್ ಅಂದ್ಕೊಂಬಿಡಿ, ಇವರು ಅದು ಯೂಸ್ ಮಾಡೋದು ಅದೇ ಅಂತೆ. ತುಂಬ ಚೆನ್ನಾಗಿದೆ. ಇದಾದಮೇಲೆ ನೆಕ್ಸ್ಟು ಟ್ರೈ ಮಾಡೋಣ. ನೆಕ್ಸ್ಟ್ ಏನಿದೆ ಎತ್ತಿದೆ ಅಂತ ಟ್ರೈ ಮಾಡೋಣ ಬನ್ನಿ. ಈಗ ನಾವು ನೆಕ್ಸ್ಟ್ ತೊಗೊಂಡಿರೋದು ಬಂದು ಕಬ್ಬಿನ ಹಾಲು ಮತ್ತು ಕರ್ಬೂಜ ಜ್ಯೂಸು. ಫಸ್ಟು ಕಬ್ಬಿನ ಹಾಲು ಟ್ರೈ ಮಾಡೋಣ ಬನ್ನಿ.
ತುಂಬ ಚೆನ್ನಾಗಿದೆ ಗುರು ಕಬ್ನಲ್ಲಿ ಮಾತ್ರ. ಇದರಲ್ಲಿ ಏನು ವಿಶೇಷ ಅಂದರೆ, ನೀವು ಈಟ್ ರಾಜ ನೋಡಿದ್ರಲ್ಲ, ಸೇಮ್ ಪಾಲಿಸಿನೇ ಇಲ್ಲೂ ವಾಟ್ರ್ ಯೂಸ್ ಮಾಡಲ್ಲ. ತುಂಬ ಚೆನ್ನಾಗಿದೆ ಮಾತ್ರ. ಇದಾದಮೇಲೆ ನೆಕ್ಸ್ಟು ಕರ್ಬೂಜ ಜ್ಯೂಸು ಇದು ಖಾರಕ್ಕಿಲ್ಲ ಅಂತ ಹುಣ್ಸೆಹಣ್ಣು ಕೊಟ್ಟಿದ್ದಾರೆ.
ಹೊರಗಡೆ ನೀರೇ ಕುಡ್ಕೊಬರ್ತೀನಪ್ಪ ನಾನು.
ಇದಾದಮೇಲೆ ಲಾಸ್ಟು ಒಂದು ಕಾಫಿ ಜೊತೆ ಈ ವಿಡಿಯೋನ ಎಂಡ್ ಮಾಡೋಣ ಬನ್ನಿ. ಇವಾಗ ನಾವು ಲಾಸ್ಟು ಕೊನೆ ಅಂತ ಇದ್ದೀವಿ. ಬೆಳ ಬೆಳಗ್ಗೆ ಟಿಫನ್ ಆದಮೇಲೆ ಕಾಫಿ ಕುಡಿಲ್ಲ ಅಂದರೆ ತಿಂಡಿ ಎಂಡ್ ಮಾಡ್ದಂಗೆ ಆಗಲ್ಲ ಗುರು. ಅದಾದಮೇಲೆ ಕಾಫಿ ಕುಡಿಯೋಕ್ಕಿಂತ ಇನ್ನೊಂದು ಮುಂಚೆ ಮಾತು, ಈ ಅಂಗಡಿಗೆ ನೀವು ಬಂದರೆ ಜಸ್ಟು 30 ರುಪೀಸಿಂದ 170 ರುಪೀಸ್ ಒಳಗೆ ಲಾಸ್ಟು ಪ್ರೈಸ್ ಇರೋದು ಅಷ್ಟೇ 170 ರುಪೀಸು. ಅಷ್ಟರಲ್ಲೆಲ್ಲ ಕ್ಲೋಸ್ ಆಗುತ್ತೆ. ಅದಾದಮೇಲೆ ಯಾವುದು ಜಾಸ್ತಿ ಏನು ರೇಟ್ ಇಲ್ಲ ಇಲ್ಲಿ, ಅಫೋರ್ಡಬಲ್ ಪ್ರೈಸ್ ಇದೆ, ನೀವು ಬಂದು ಟ್ರೈ ಮಾಡ್ಬೋದು. ಅದಾದಮೇಲೆ ಈ ಲೊಕೇಶನ್ ಬಂದು ನ್ಯಾಷನಲ್ ಕಾಲೇಜು ಕ್ರಿಸ್ಟ್ ಇದೆಯಲ್ಲ, ಅವ್ರ ಆಪೋಸಿಟ್ ರೋಡೇ, ತುಂಬ ಚೆನ್ನಾಗಿದೆ. ಆಪೋಸಿಟ್ ರೋಡ್ ಬಂದರೆ ಅಲ್ಲೇ ಸಿಗುತ್ತೆ ನಿಮಗೆ. ಅದಾದಮೇಲೆ ನೀವು ಇದೇನಪ್ಪ ವಿಶೇಷ ಆಮೇಲೆ ಹೋಮ್ಲಿ ಫುಡ್ ಎಲ್ಲನೂ, ಏನು ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೇ ಪೌಡ್ರ್ ಆಗಲಿ ಬೇರೆ ಯಾವುದು ಮಿಕ್ಸ್ ಮಾಡಲ್ಲ. ಎಲ್ಲ ಮಸಾಲೆ ಆವಾಗಲೇ ತೋರ್ಸಂಗೆ ಎಲ್ಲ ಮಸಾಲೆ ಹಾಕ್ಬಿಟ್ಟೆ ಅಡುಗೆ ಮಾಡೋದು ಇವರು. ಅದಾದಮೇಲೆ ಕಾಫಿ ಹೆಂಗಿದೆ ಟ್ರೈ ಮಾಡೋಣ ಬನ್ನಿ. ಫಿಲ್ಟರ್ ಕಾಫಿ ತುಂಬ ಚೆನ್ನಾಗಿದೆ, ಅಷ್ಟೇ ಹೇಳೋಕ್ಕಾಗತ್ತೆ ಕಾಫಿ ಬಗ್ಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರು, ಸಬ್ಸ್ಕ್ರೈಬು ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡೆ. ಬಾಯ್.